ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾವು ರಾಮಾಯಣದ ಪ್ರಮುಖ ಘಟನೆಗಳ ಬಗ್ಗೆ ತಿಳಿಯುವೆವು. ರಾಮನ ಜನ್ಮದಿಂದ ಹಿಡಿದು ರಾವಣನ ನಾಶದವರೆಗಿನ ಅಸಾಧಾರಣ ಘಟನಾವಳಿಗಳನ್ನು ಪ್ರಶ್ನೋತ್ತರ ರೂಪದಲ್ಲಿ ಅರಿಯೋಣ. ಇದೊಂದು ಜ್ಞಾನ ಹಾಗೂ ಭಕ್ತಿಯ ಪಯಣ. ಹಾಗಾದರೆ ಶುರು ಮಾಡೋಣ. ರಾಮಾಯಣ ಪ್ರಶ್ನೋತ್ತರ. ಪ್ರಶ್ನೆ ಒಂದು. ರಾಮನು ಭೂಮಿಯ ಮೇಲೆ ಯಾವ ಅವತಾರವಾಗಿ ಜನಿಸಿದನು? ಎ. ಶಿವನ ಅವತಾರ, ಬಿ. ವಿಷ್ಣುವಿನ ಏಳನೇ ಅವತಾರ, ಸಿ. ಬ್ರಹ್ಮನ ಅವತಾರ, ಡಿ. ಇಂದ್ರನ ಅವತಾರ. ಸರಿಯಾದ ಉತ್ತರ ಬಿ. ವಿಷ್ಣುವಿನ ಏಳನೇ ಅವತಾರ. ರಾಮನು ಶ್ರೀವಿಷ್ಣುವಿನ ಏಳನೇ ಅವತಾರವಾಗಿ ರಾವಣನ ದುರಾಚಾರ ನಾಶಕ್ಕಾಗಿ ಭೂಮಿಗೆ ಆಗಮಿಸಿದನು. ಪ್ರಶ್ನೆ ಎರಡು. ರಾಮನ ತಂದೆಯ ಹೆಸರು ಏನು? A. Janaka, B. Dasharatha, C. Vasishtha, D. Vali. ಸರಿಯಾದ ಉತ್ತರ ಬಿ. ದಶರಥ. ಅಯೋಧ್ಯೆಯ ರಾಜ ದಶರಥನು ರಾಮನ ತಂದೆ. ಅವರು ನಾಲ್ವರು ಪುತ್ರರಲ್ಲಿ ರಾಮ ಹಿರಿಯನು. ಪ್ರಶ್ನೆ ಮೂರು. ಸೀತಾ ಸ್ವಯಂವರದಲ್ಲಿ ರಾಮನು ಯಾವ ಧನುಸ್ಸು ಮುರಿದನು? ಎ. ನರಾಸ್ತ್ರ, ಬಿ. ಶಿವಧನುಸ್ಸು, ಸಿ. ಶಾರಂಗಧನುಸ್ಸು, ಡಿ. ಬ್ರಹ್ಮಾಸ್ತ್ರ. ಸರಿಯಾದ ಉತ್ತರ ಬಿ. ಶಿವಧನುಸ್ಸು. ಸೀತಾ ಸ್ವಯಂವರದಲ್ಲಿ ಶಿವಧನುಸ್ಸು ಮುರಿದು ರಾಮನು ಸೀತೆಯನ್ನು ವರಿಸಿದನು. ಪ್ರಶ್ನೆ ನಾಲ್ಕು. ರಾಮನ ವನವಾಸಕ್ಕೆ ಕಾರಣವಾದವರು ಯಾರು? A. Kausalya, B. Sumitra, C. Kaikeyi, D. Sita. ಸರಿಯಾದ ಉತ್ತರ ಸಿ. ಕೇಕಯಿ. ಕೇಕಯಿಯ ಎರಡು ವರಗಳಿಂದ ರಾಮನು ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ತೆರಳಬೇಕಾಯಿತು. ಪ್ರಶ್ನೆ ಐದು. ರಾಮನ ತಾಯಿಯ ಹೆಸರು ಏನು? A. Kaikeyi, B. Kausalya, C. Sumitra, D. Mandodari. ಸರಿಯಾದ ಉತ್ತರ ಬಿ. ಕೌಸಲ್ಯ. ಕೌಸಲ್ಯ ಮಹಾರಾಣಿ ದಶರಥನ ಹಿರಿಯ ಪತ್ನಿ ಮತ್ತು ರಾಮನ ತಾಯಿ. ಪ್ರಶ್ನೆ ಆರು. ವನವಾಸಕ್ಕೆ ರಾಮನ ಜೊತೆಗೆ ಯಾರು ಹೋದರು? A. Bharata, B. Shatrughna, C. Lakshmana, D. ಯಾರೂ ಇಲ್ಲ. ಸರಿಯಾದ ಉತ್ತರ ಸಿ. ಲಕ್ಷ್ಮಣ. ಲಕ್ಷ್ಮಣನು ತನ್ನ ಅಣ್ಣ ರಾಮನೊಂದಿಗೆ ವನವಾಸಕ್ಕೆ ತೆರಳಿ ಅವನ ಸೇವೆಯಲ್ಲಿ ನಿಂತನು. ಪ್ರಶ್ನೆ ಏಳು. ರಾಮನು ವನವಾಸದ ಆರಂಭದಲ್ಲಿ ಯಾವ ಸ್ಥಳದಲ್ಲಿ ವಾಸಮಾಡಿದನು? A. Mithila, B. Chitrakoot, C. Kishkindha, D. Lanka. ಸರಿಯಾದ ಉತ್ತರ ಬಿ. ಚಿತ್ರಕೂಟ. ರಾಮ, ಸೀತಾ ಮತ್ತು ಲಕ್ಷ್ಮಣರು ಚಿತ್ರಕೂಟ ಪರ್ವತ ಪ್ರದೇಶದಲ್ಲಿ ವಾಸಮಾಡಿದರು.
ಪ್ರಶ್ನೆ ಎಂಟು. ಶಬರಿಯು ರಾಮನಿಗೆ ಏನು ನೀಡಿದರು? ಎ. ಹಾಲು, ಬಿ. ಹಣ್ಣುಗಳು, ಸಿ. ಹೂವುಗಳು, ಡಿ. ಅಕ್ಕಿ. ಸರಿಯಾದ ಉತ್ತರ ಬಿ. ಹಣ್ಣುಗಳು. ಶಬರಿಯು ಭಕ್ತಿಯಿಂದ ರಾಮನಿಗೆ ಸಿಹಿ ಹಣ್ಣುಗಳನ್ನು ನೀಡಿದಳು. ಇದು ಭಕ್ತಿಯ ಸಂಕೇತ. ಪ್ರಶ್ನೆ ಒಂಬತ್ತು. ಸೀತೆಯನ್ನು ಅಪಹರಿಸಿದ ರಾಕ್ಷಸ ಯಾರು? A. Vali, B. Indrajit, C. Ravana, D. Kumbhakarna. ಸರಿಯಾದ ಉತ್ತರ ಸಿ. ರಾವಣ. ಲಂಕಾಧಿಪತಿ ರಾವಣನು ಸೀತೆಯನ್ನು ಅಪಹರಿಸಿದನು. ಇದರಿಂದ ರಾಮ ರಾವಣ ಯುದ್ಧ ಆರಂಭವಾಯಿತು. ಪ್ರಶ್ನೆ ಹತ್ತು. ಹನುಮಂತರು ಸೀತೆಯನ್ನು ಎಲ್ಲೆಲ್ಲಿ ಕಂಡುಹಿಡಿದರು? ಎ. ಅಶೋಕವನದಲ್ಲಿ, ಬಿ. ಕಿಷ್ಕಿಂಧಾ ನಗರದಲ್ಲಿ, ಸಿ. ಚಿತ್ರಕೂಟ ಪರ್ವತದಲ್ಲಿ, ಡಿ. ಅಯೋಧ್ಯೆಯಲ್ಲಿ. ಸರಿಯಾದ ಉತ್ತರ ಅ. ಅಶೋಕವನದಲ್ಲಿ. ಹನುಮಂತರು ಲಂಕೆಗೆ ಹಾರಿ ಸೀತೆಯನ್ನು ಅಶೋಕವನದಲ್ಲಿ ಕಂಡುಹಿಡಿದರು. ಪ್ರಶ್ನೆ ಹನ್ನೊಂದು. ರಾಮನು ಹನುಮಂತರ ಸಹಾಯವನ್ನು ಹೇಗೆ ಪಡೆದನು? ಎ. ಕೇಕಯಿಯ ಮೂಲಕ, ಬಿ. ವಾಲಿಯನ್ನು ಕೊಂದು ಸುಗ್ರೀವನ ಸ್ನೇಹದಿಂದ, ಸಿ. ಭರತನಿಂದ, ಡಿ. ವಶಿಷ್ಠರಿಂದ. ಸರಿಯಾದ ಉತ್ತರ ಬಿ. ವಾಲಿಯನ್ನು ಕೊಂದು ಸುಗ್ರೀವನ ಸ್ನೇಹದಿಂದ. ರಾಮನು ವಾಲಿಯನ್ನು ಕೊಂದು ಸುಗ್ರೀವನಿಗೆ ಸಹಾಯ ಮಾಡಿದುದರಿಂದ ವಾನರಸೇನೆಯ ಸಹಾಯ ದೊರಕಿತು. ಪ್ರಶ್ನೆ ಹನ್ನೆರಡು. ಹನುಮಂತರ ಲಂಕಾ ಪ್ರವೇಶ ಹೇಗೆ ನಡೆಯಿತು? ಎ. ದೋಣಿಯಲ್ಲಿ, ಬಿ. ಹಾರುತ್ತಾ, ಸಿ. ಸೇತುವೆ ಮೂಲಕ, ಡಿ. ಈಜುತ್ತಾ. ಸರಿಯಾದ ಉತ್ತರ ಬಿ. ಹಾರುತ್ತಾ. ಹನುಮಂತರು ಸಮುದ್ರದ ಮೇಲೆ ಹಾರಿ ಲಂಕೆಗೆ ತಲುಪಿದರು, ಅವರ ಶಕ್ತಿ ಮತ್ತು ಭಕ್ತಿಯ ಪ್ರತೀಕ. ಪ್ರಶ್ನೆ ಹದಿಮೂರು. ರಾಮಸೇತುವನ್ನು ನಿರ್ಮಿಸಲು ಯಾರು ಸಹಾಯ ಮಾಡಿದರು? ಎ. ಭರತ ಮತ್ತು ಶತ್ರುಘ್ನ, ಬಿ. ನಳ ಮತ್ತು ನೀಲ, ಸಿ. ವಾಲಿ ಮತ್ತು ಸುಗ್ರೀವ, ಡಿ. ಇಂದ್ರಜಿತ್ ಮತ್ತು ವಿಭೀಷಣ. ಸರಿಯಾದ ಉತ್ತರ ಬಿ. ನಳ ಮತ್ತು ನೀಲ. ನಳ ಮತ್ತು ನೀಲ ವಾನರರು ಸಮುದ್ರದ ಮೇಲೆ ಸೇತುವೆ ನಿರ್ಮಿಸಿದರು. ಇದರಿಂದ ಸೇನೆ ಲಂಕೆಗೆ ತಲುಪಿತು. ಪ್ರಶ್ನೆ ಹದಿನಾಲ್ಕು. ರಾವಣನ ಸಹೋದರರಲ್ಲಿ ಯಾರು ರಾಮನ ಪರವಾಗಿ ಯುದ್ಧ ಮಾಡಿದರು? A. Kumbhakarna, B. Indrajit, C. Vibhishana, D. Akampana. ಸರಿಯಾದ ಉತ್ತರ ಸಿ. ವಿಭೀಷಣ. ವಿಭೀಷಣನು ಧರ್ಮಪರನಾಗಿದ್ದು ರಾವಣನ ಅನ್ಯಾಯವನ್ನು ವಿರೋಧಿಸಿ ರಾಮನ ಪರ ಸೇರಿಕೊಂಡನು. ಪ್ರಶ್ನೆ ಹದಿನೈದು. ರಾಮ ರಾವಣ ಯುದ್ಧ ಎಲ್ಲಿ ನಡೆಯಿತು? ಎ. ಕಿಷ್ಕಿಂಧ, B Lanka, C Ayodhya, D Mithila. ಸರಿಯಾದ ಉತ್ತರ ಬಿ ಲಂಕಾ. ಮಹಾಯುದ್ಧ ಲಂಕಾದಲ್ಲಿ ನಡೆಯಿತು. ರಾಮನು ರಾವಣನನ್ನು ಸಂಹರಿಸಿದನು. ಇದಾದರೂ ರಾಮಾಯಣದ ಪ್ರಮುಖ ಘಟನೆಗಳ ಕುರಿತ ಇಪ್ಪತ್ತು ಆಸಕ್ತಿಕರ ಪ್ರಶ್ನೆಗಳು ಮತ್ತು ಉತ್ತರಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮತ್ತಷ್ಟು ಕನ್ನಡದ ಜ್ಞಾನಮಯ ವಿಷಯಗಳಿಗಾಗಿ ಚಾನಲ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ಜಯ ಶ್ರೀರಾಮ.